ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ನಾನು ಈ ವಾಯುವ್ಯ ಪ್ರದೇಶ ಅಂದರೆ ನಿಮ್ಮ ಮನೆಯ ವಾಯುವ್ಯ ಕೋಣೆ, ವಾಯುವ್ಯ ಕೋಣೆ ಅಥವಾ ವಾಯುವ್ಯದಲ್ಲಿ ಸರ್ವೇ ಸಾಮಾನ್ಯಕ್ಕೆ ಟಾಯ್ಲೆಟ್ ಬಾತ್ರೂಮ್ ಬರ್ತದೆ. ವಾಯುವ್ಯದಲ್ಲೇ ಟಾಯ್ಲೆಟ್ ಬಾತ್ರೂಮು, ಅದು ನಾನು ಬೇರೆ ವಿಚಾರಕ್ಕೆ ಹೋಗ್ತೀನಿ. ವಾಯುವ್ಯ ಜಾಗದಲ್ಲಿ ಸಮಸ್ಯೆ ಇತ್ತು ಅಂದಾಗ ಅಲ್ಲಿ ಆ ಮನೆಗೆ ಯಾವ ಒಂದು ಸಮಸ್ಯೆ ಕಾಡ್ತದೆ, ಖಂಡಿತ ಕಾಡುತ್ತೆ, ಇದಷ್ಟೇ ಸತ್ಯ ಕೂಡ. ಅದಕ್ಕೆ ಪರಿಹಾರಾರ್ಥವಾಗಿ ಏನು ಮಾಡ್ಕೋಬೇಕು ಸಂಕ್ಷಿಪ್ತವಾಗಿ ತಿಳಿಸ್ತೇನೆ, ನೋಡ್ಕೊಳ್ಳಿ. ನಿಮಗೆ ಫ್ರೀಯಾಗಿ ಅನಾಲಿಸಿಸ್ ಕೊಡ್ತಾ ಇದ್ದೇನೆ. ಈ ಸಮಸ್ಯೆ ಇತ್ತು ಅಂದರೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ನೋಡೋಣ, ಬುಧವಾರ ಅಮಾವಾಸ್ಯೆ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ ವೃದ್ಧಿ ಯೋಗ ಇರ್ತಕ್ಕಂಥ ಸಮಯ, ನಾಗವ ಹಾಗೆ ಕಿಂಸ್ತುಗ್ನಕರಣ ಇರ್ತಕ್ಕಂಥದ್ದು. ಚಂದ್ರ ಮೃಗಶೀರ ನಕ್ಷತ್ರದಲ್ಲಿ ಹತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ ಇದ್ದು ತದನಂತರ ಆರಿದ್ರಾ ನಕ್ಷತ್ರವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಮಿಥುನ ರಾಶಿ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಎರಡು ಗಂಟೆ ಒಂದು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ ಏಳು ಗಂಟೆ ಮೂವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಹತ್ತು ಗಂಟೆ ನಲವತ್ತೆಂಟು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಸಹಿತವಾಗಿ ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆ ಐವತ್ತೈದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರೋದು ಸಹಿತವಾಗಿ ಸಂಜೆ ಐದು ಗಂಟೆ ಮೂವತ್ತಾರು ನಿಮಿಷದಿಂದ ಆರು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಸಂಜೆ. ಚಂದ್ರ ಮೃಗಶೀರ ನಕ್ಷತ್ರ, ಚಂದ್ರ ಅಂದರೆ ಕುಜನ ನಕ್ಷತ್ರ ಮತ್ತು ತದನಂತರ ರಾಹುವಿನ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಇವತ್ತು. ಹಾಗಾದರೆ ವಿಶೇಷವಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಖಂಡಿತ ಒಂದು ರೀತಿಯಾಗಿ ನಾವು ಹೇಳ್ತಕ್ಕಂಥದ್ದು ಲಾಭದ ದಿನ. ಎಲ್ಲ ಥರದ ಲಾಭವನ್ನು ನೋಡ್ತಕ್ಕಂಥದ್ದು ಇರುತ್ತೆ. ಸಹೋದರಗಳಿಂದ ಲಾಭ, ಹಾಗೆ ತಮ್ಮ ಬುದ್ಧಿಶಕ್ತಿಯಿಂದ ಲಾಭವನ್ನು ಮಾಡ್ತಕ್ಕಂಥದ್ದು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ಕಾಲ.
ಒಂದು ರೀತಿಯಾಗಿ ಶುಭದ ಕಾಲ ಮೇಷರಾಶಿಯವರಿಗೆ. ಶನಿಯ ಶಾಂತಿಯನ್ನು ಮಾಡ್ಕೊಳ್ಳಿ. ಶಿವನ ಪ್ರಾರ್ಥನೆ, ಶಿವನ ಆರಾಧನೆ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ ಖಂಡಿತವಾಗಿ ನಿಮ್ಮ ಮೇಷರಾಶಿಯವ್ರಿಗೆ ಒಳ್ಳೆಯದಾಗ್ತದೆ. ಹಾಗೆ ವೃಷಭ ರಾಶಿಯ ಫಲಾನುಫಲಗಳೇಗಿರ್ತಕ್ಕಂಥದ್ದು, ಅಧಿಕಾರದ ವ್ಯಾಮೋಹಗಳು ಕಾಡ್ತದೆ. ಒಂದು ರೀತಿಯಾಗಿ ನಾನು ಪಡೆದೇ ಪಡಿಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗುತ್ತೆ. ಅದಕ್ಕೆ ಖರ್ಚುಗಳು ಕೂಡ ಜಾಸ್ತಿ ಬರ್ತದೆ. ಒಂದು ಸದಸ್ಯತ್ವವನ್ನು ಸದಸ್ಯತ್ವವನ್ನು ನಾನು ಪಡ್ಕೊಳ್ಳೇಬೇಕು, ಒಂದು ಡೆಸ್ಟಿನಿ ಅಂದರೆ ನನ್ನ ಪೊಟೆನ್ಷಿಯಲನ್ನು ಚಾಲೆಂಜಿಗಾಗಿ ತಗೊಳ್ಳೇಬೇಕು ಅಂತಕ್ಕಂಥ ಮನೋಭಾವ ಬಂದೇ ಬರ್ತದೆ. ಹಾಗೆ ವಿಶೇಷವಾಗಿ ನಿಮ್ಮ ಆಫೀಸಲ್ಲಿ ಒಂದು ಅಧಿಕಾರವನ್ನು ಹಿಡಿತಕ್ಕಂಥ ಕಾಲ ಕೂಡ ವೃಷಭ ರಾಶಿಯವರಿಗೆ ಈ ದಿನ ಇದೆ. ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಕೆಲವೊಂದು ತಪ್ಪು ಹಾದಿಗಳನ್ನು ಹಿಡಿಯೋದು ಬೇಡ. ಸಾಧ್ಯವಾದಷ್ಟು ಸಾತ್ವಿಕ ಹಾದಿಯಲ್ಲೋಗಿ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ. ಮಿಥುನ ರಾಶಿಯವರಿಗೆ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಬರ್ತದೆ. ಅಹಂ ಕೂಡ ಇರ್ತಕ್ಕಂಥದ್ದು. ಅಧಿಕಾರಗಳ ವಿಚಾರದಲ್ಲಿ ಸ್ವಲ್ಪ ರೂಡಾಗಿ ಬಿಹೇವ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಕೆಲಸದ ವಿಚಾರವಾಗಿ ಸ್ವಲ್ಪ ಕಾನ್ಫ್ಲಿಕ್ಟ್ ಅಂದರೆ ಫ್ಲಕ್ಚುಯೇಟ್ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸೋಂಬೇರಿತನದಿಂದ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಅದರ ಬಗ್ಗೆ ಜಾಗರೂಕರಾಗಿರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಭಾಳ ಮುಖ್ಯ. ಹಾಗೆ ಕಟಕ ರಾಶಿಯವರಿಗೆ ಈ ದಿನ ಒಂದು ರೀತಿಯಾದಂಥ ಸಮಸ್ಯೆಗಳು ಕಾಡ್ತವೆ, ನಷ್ಟವನ್ನು ಕಾಡ್ತಕ್ಕಂಥದ್ದಿರುತ್ತೆ. ಖಂಡಿತ ವ್ಯಾಜ್ಯಗಳಿಗೆ ಆಗಲಿ ಮತ್ತೊಂದಕ್ಕೆ ಆಗಲಿ ಹೋಗೋದು ಬೇಡ. ವಾಹನ ಚಾಲನೆಯಲ್ಲಿ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸ್ವಲ್ಪ ಲಾಭದಲ್ಲಿ ಕೊರತೆ ಆಗ್ತಕ್ಕಂಥದ್ದು ಕೂಡ ತೋರಿಸ್ತದೆ. ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ. ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಹೆಲ್ಮೆಟ್ ಹಾಕ್ಕೊಂಡು ಸಾಧ್ಯವಾದಷ್ಟು ಗಾಡಿಗಳನ್ನು ಓಡಿಸಿ, ಶುಭ ಆಗ್ತದೆ. ಹಾಗೆ ಸಿಂಹರಾಶಿಯವರ ವಿಚಾರಕ್ಕೆ ಬಂದಾಗ ನೋಡಿ, ಸಿಂಹರಾಶಿಯವರಿಗೆ ಸೊ ವೈವಾಹಿಕ ಜೀವನದಲ್ಲಿ ಮೇಜರಾಗಿ ಡಿಫಾಲ್ಟ್ಸ್ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ದಿನ. ಮೇಜರಾಗಿ ನಾನು ಹೇಳ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಯಾವುದೇ ಕಾರಣಕ್ಕೂ ನಿಮ್ಮ ವೈವಾಹಿಕ ಜೀವನ ಸಮಸ್ಯೆ ಇದೆ, ಅದನ್ನು ಸರಿ ಮಾಡ್ಕೊಳ್ದಲ್ಲೇ ಇದ್ರೂ ಪರವಾಗಿಲ್ಲ, ಜಾಸ್ತಿ ಸಮಸ್ಯೆಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಸಮಸ್ಯೆ ದಾಯಕವಾಗ್ತದೆ. Be careful. ಸಂಧಾನ ಕಡಿಮೆ ಅಥವಾ ನಾನು ಹೋಗಲೇಬೇಕು ಅಂತಕ್ಕಂಥ ಮನೋಭಾವತೆ ಬಂದ್ಬಿಡುತ್ತೆ. ಅದನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಇನ್ನು ಮಿಕ್ಕ ವಿಚಾರದಲ್ಲಿ ಸಾಧಾರಣ ಫಲ. ಹಾಗೆ ಕನ್ಯಾ ರಾಶಿಯವ್ರಿಗೆ ಕೆಲಸದಲ್ಲಿ ಉತ್ತಮವಾಗಿರ್ತಕ್ಕಂಥ ಲಾಭ ಸಿಗುತ್ತೆ, ಕೆಲಸದಲ್ಲಿ ಕೂಡ ಉತ್ಕೃಷ್ಟವಾಗಿರ್ತಕ್ಕಂಥ ಜಯ ಸಿಗ್ತದೆ. ಹಾಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಶತ್ರು ದಮನ ಆಗ್ತಕ್ಕಂಥ ದಿನ ಕನ್ಯಾ ರಾಶಿಯವ್ರಿಗೆ ಖಂಡಿತ ಶುಭದ ದಿನ, ಲಾಭದ ದಿನ, ಅಧಿಕಾರದ ದಿನ ಕೂಡ. ಹಾಗೆ ತುಲಾ ರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತ ತುಲಾ ರಾಶಿಯವ್ರಿಗೆ ನೋಡಿ, ನಿಮ್ಮ ಮೈಂಡ್ ಶಾರ್ಪಾಗಿ ಹೋಗ್ತದೆ, ಆದರೆ ಸೋಂಬೇರಿತನದಿಂದ ಅವಕಾಶಗಳನ್ನು ವಂಚಿತ ಮಾಡ್ಕೊಳ್ತೀರಿ.
ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಎಕ್ಸಲೆಂಟ್ ಒಂದು ಟಾಕಿಂಗ್ ಎಕ್ಸಲೆಂಟ್ ಎಲ್ಲ ಬರ್ತದೆ, ಆದರೆ ಅವಕಾಶಗಳು ಸಿಗೋದಿಲ್ಲ. ಎಲ್ಲ ಇರುತ್ತೆ, ಅವಕಾಶಗಳು ಸಿಗೋದಿಲ್ಲ, ಪ್ರಯತ್ನಗಳನ್ನು ಮಾಡಿದ್ರೂ ಸಿಗೋದಿಲ್ಲ. ತುಲಾರಾಶಿಯವರಿಗೆ ಸ್ವಲ್ಪ ನಾಲೆಡ್ಜ್ ಓಡಿಸಿ ಕೆಲಸಗಳನ್ನು ಮಾಡೋದ್ರಿಂದ ಮಾತ್ರ ಒಂದಷ್ಟು ಹಣಕಾಸು ವಿಚಾರ ಮತ್ತೊಂದು ವಿಚಾರದಲ್ಲಿ ಲಾಭ ಇರ್ತಕ್ಕಂಥದ್ದು. ಈ ದಿನ ಸ್ನೇಹಿತರ ಬಗ್ಗೆ ಜಾಗರೂಕರಾಗಿ, ಸ್ನೇಹಿತರನ್ನು ನಂಬಿದ್ರೆ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ, ಎಚ್ಚರ. ಹಾಗೆ vrischika rashi ವಿಚಾರಕ್ಕೆ ಬರೋಣ. vrischika rashi ಭೂಮಿ ಖರೀದಿ ಮಾಡ್ತಾ ಇದ್ದೀರಾ, ಜಾಗರೂಕರಾಗಿ. ವಾಹನ ಚಾಲನೆಯಲ್ಲಿದ್ದೀರಾ, ಸ್ವಲ್ಪ ಜಾಗರೂಕರಾಗಿ. ಯಾಕೆಂದರೆ ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಅನ್ನೆಸೆಸರಿಯಾಗಿ ಮನೆಯ ವಿಚಾರದಲ್ಲಿ ನೆಮ್ಮದಿಯನ್ನು ಹಾಳು ಮಾಡ್ಕೋಬೇಡಿ, ಎಚ್ಚರವಾಗಿದ್ಬಿಡಿ. ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಥವಾ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಧನುರಾಶಿಯವರಿಗೆ ಖಂಡಿತ ಒಂದು ಎಫರ್ಟಿಂದ ತಮ್ಮ ಕೆಲಸಗಳ ಕಾರ್ಯಗಳ ಜನ ಜಯವನ್ನು ಸಾಧಿಸ್ತೀರಿ. ಪ್ರಯಾಣಗಳು, ಸ್ವಲ್ಪ ಬದಲಾವಣೆಗಳು, ಬಿಸ್ನೆಸ್ಸಲ್ಲಿ ಸ್ವಲ್ಪ ಕೊಂಚ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ಧನುರಾಶಿಯವರಿಗೆ ತೋರಿಸ್ತದೆ. ಜೊತೆಗೆ ಉತ್ತಮ ಬಾಂಧವ್ಯತೆ ವೈವಾಹಿಕ ಜೀವನದಲ್ಲಿ ಈ ದಿನ ಬರ್ತಕ್ಕಂಥದ್ದು ಕೂಡ ತೋರಿಸ್ತಾ ಇದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರವಾಗಿ ಎಚ್ಚರ. ಕೆಲವೊಂದು ಮಾತುಗಳಿಂದ ನಿಮ್ಮ ಶತ್ರುಗಳು ಜಾಸ್ತಿ ಆಗ್ತಾ ಬರ್ತಾರೆ. ಅನ್ನೆಸೆಸರಿಯಾಗಿ ನೀವು ಕುಟುಂಬದ ವಿಚಾರವಾಗಲಿ ಆಗಲಿ ಶತ್ರು ಮಾತುಕತೆಗಳ ವಿಚಾರವಾಗಲಿ ಎಚ್ಚರಿಕೆ. ಕುಟುಂಬದವರೇ ಶತ್ರುಗಳಾಗಿ ಪರಿಣಾಮ ಬೀರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಾಧ್ಯವಾದಷ್ಟು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು, ನಷ್ಟ, ಖಂಡಿತ ನಷ್ಟ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಆದರೆ ಟ್ರಮೆಂಡಸ್ ಮೈಂಡ್ ಇರತಕ್ಕಂಥದ್ದು ಈ ದಿನ ತೋರಿಸ್ತದೆ. ವಿಶೇಷತೆ, ನಿಮ್ಮ ನೆಮ್ಮದಿಯನ್ನು ನಿಮ್ಮಿಂದ ಹಾಳು ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಎಚ್ಚರವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಕೆಲವೊಂದು ಪ್ರೀತಿಯ ವಿಚಾರದಲ್ಲಿ ಅಹಮ್ಮಿಂದ ಕೆಲವೊಂದು ಅನರ್ಥಗಳಾಗ್ತದೆ. ಅನ್ನೆಸೆಸರಿ ಆಗಿ ಆಲೋಚನೆಗಳನ್ನು ಮಾಡೋದು ತಪ್ಪಿಸಿ ಸ್ವಾ ಸಾಧ್ಯವಾದಷ್ಟು ಸಾತ್ವಿಕತೆಯಲ್ಲಿ ತಲ್ಲೀನರಾಗಿ ಕುಂಭರಾಶಿಯವ್ರಿಗೆ ಖಂಡಿತ ಶುಭ ಆಗ್ತದೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೂ ನಾನು ಹೇಳ್ತಾ ಇದ್ದೇನೆ, ವಾಹನ ಹಾಗೆ ಸೈಟ್ ಖರೀದಿ ವಿಚಾರದಲ್ಲಿ ಎಚ್ಚರ, ಸ್ವಲ್ಪ ಕೇರ್ಫುಲ್ ಆಗಿರ್ತಕ್ಕಂಥದ್ದು ಅತಿ ಮುಖ್ಯ. ಅನ್ನೆಸೆಸರಿಯಾಗಿ ಸಮಸ್ಯೆಗಳನ್ನು ಕಾಡ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಹಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅತೀ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಬಹಳ ಮುಖ್ಯವಾಗಿ ನೋಡಿ, ವಾಯುವ್ಯ ಸ್ಥಾನ ಅಂತ ನೋಡಿದ್ವಿ. ಈ ವಾಯುವ್ಯ ಸ್ಥಾನದಲ್ಲಿ ಸಮಸ್ಯೆ ಕಂಡು ಬರ್ತಾ ಇದೆ ಅಂದಾಗ ಮನೆಯ ನೆಮ್ಮದಿ ಅಥವಾ ಆದಾಯದಲ್ಲಿ ಕೊರತೆ ಆಗ್ತಾ ಬರ್ತದೆ.
ಜೊತೆಗೆ ಬಹಳ ಮುಖ್ಯವಾಗಿ ವಿದ್ಯಾಭ್ಯಾಸದ ವಿಚಾರದಲ್ಲೂ ಕೂಡ ಮಕ್ಕಳಲ್ಲಿ ಅಡ್ಡಿ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಭಾಗ್ಯದಲ್ಲಿ ಕೊರತೆ ಎಲ್ಲ ಇರ್ತದೆ, ಕೆಲವೊಂದು ಭಾಗ್ಯದಲ್ಲಿ ಕೊರತೆ. ಆ ಮನೆಗೆ ಜಾಸ್ತಿ ಅತಿಥಿಗಳು ಆಗಮ ಜಾಸ್ತಿ ಇರ್ತದೆ, ಅದರಿಂದ ಖರ್ಚುಗಳು ಜಾಸ್ತಿ ಆಗ್ತಾ ಬರ್ತದೆ. ಅದಕ್ಕೆ ವಾಯುವ್ಯ ಸ್ಥಾನ ಬಹಳ ಮುಖ್ಯವಾಗಿ ಮನೆಯ ಆಡಳಿತವನ್ನು ನೋಡ್ಕೋಬೇಕು. ಅಲ್ಲಿ ಸಮಸ್ಯೆ ಇತ್ತು, ತಗ್ಗಾಗಿತ್ತು, ಅಥವಾ ಮತ್ತೊಂದು ಏನೋ ಬಂದಿತ್ತು, ಆ ಪ್ರದೇಶದಲ್ಲಿ ಕಟ್ಟಾಗಿದೆ, ಅನೇಕ ವಿಚಾರಗಳು ಇರ್ತಕ್ಕಂಥದ್ದಿರುತ್ತೆ. ಅಲ್ಲಿ ಸಮಸ್ಯೆ ಬಂದಾಗ ನಿಮ್ಮ ಮನೆಯಲ್ಲಿ ಒಂದು ಚಂದ್ರನ ಯಂತ್ರವನ್ನು ಸ್ಥಾಪನೆ ಮಾಡ್ಕೊಳ್ಳಿ. ಜೊತೆಗೆ ಶ್ವೇತಾರ್ ಶ್ವೇತ ಗಣಪತಿಯ ಜೊತೆ ಒಂದು ರಜತದ ಶ್ರೀಯಂತ್ರವನ್ನು ಸ್ಥಾಪನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಅದು ಸರಿಯಾಗಿ ನೋಡಿಕೊಂಡು ಸರಿಯಾದಂಥ ವಿಶ್ಲೇಷಣೆಗಳನ್ನ ತಗೊಂಡು ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಆದರೆ ನಾವು ಒಂದು ಸರಳವಾಗಿರ್ತಕ್ಕಂಥ ವಿಚಾರ, ಚಂದ್ರನ ಒಂದು ಯಂತ್ರವನ್ನು ಸ್ಥಾಪನೆ ಮಾಡಿ ಪಾ ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತಕ್ಕಂಥ ಎಲ್ಲ ಕಾರ್ಯಗಳು ಬರುತ್ತೆ, ಅಡ್ಡಿ ಆತಂಕಗಳು ದೂರ ಆಗ್ತಕ್ಕಂಥದ್ದು ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.